Hi dears, welcome to ಅಮ್ಮನ ಅಡುಗೆ. ನಮ್ಮ ಸೌತ್ ಇಂಡಿಯಾದ ಸ್ಪೆಷಲ್ ರೆಸಿಪಿನಲ್ಲಿ ಸಾಂಬಾರು ಹೇಗೆ ಫೇಮಸ್ಸೋ ಅದೇ ರೀತಿಯಲ್ಲಿ ನಾರ್ತ್ ಇಂಡಿಯಾದ ಅನ್ನದ ಜೊತೆ ತಿನ್ನುವಂಥ ಒಂದು ಕರಿ ಅಂದರೆ ಅದು ರಾಜ್ಮಾ ಕರಿ. ಸೊ ರಾಜ್ಮಾ ಕಾಳನ್ನು ಉಪಯೋಗಿಸ್ಕೊಂಡು ಮಾಡುವಂಥ ಈ ರೆಸಿಪಿ ತುಂಬ ರುಚಿಯಾಗಿರುತ್ತೆ, ತುಂಬ ಸಿಂಪಲಾಗಿ ಮಾಡುವಂಥ ರೆಸಿಪಿ. ಮಟನಲ್ಲಿ ಹೇಗೆ ಪ್ರೋಟೀನ್ ಇರುತ್ತೆ ಅಂತ ಹೇಳ್ತಾರೋ ಅದಕ್ಕಿಂತ ಹೆಚ್ಚಿನ ಪ್ರೋಟೀನ್ ಇರುತ್ತೆ ರಾಜ್ಮಾ ಕಾಳಲ್ಲಿ. ಸೊ ಹೈ ಪ್ರೋಟೀನ್ ರೆಸಿಪಿ ಆಗಿರುವಂಥ ರಾಜ್ಮಾ ಕರಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ರಾಜ್ಮಾ ಕಾಳು ಸುಮಾರು 3-4 ವೆರೈಟಿನಲ್ಲಿ ಸಿಗುತ್ತೆ. ಯಾವುದನ್ನಾದ್ರು ಉಪಯೋಗಿಸ್ಕೊಂಡು ಸೇಮ್ ರೆಸಿಪಿ ನೀವು ಮಾಡ್ಕೋಬೋದು. ರಾತ್ರಿನೇ ಇದನ್ನು ಚೆನ್ನಾಗಿ ನೆನೆಸಿ ಇಟ್ಕೋಬೇಕು. ಅಂದರೆ ರಾತ್ರಿಯಿಂದ ಬೆಳಗ್ಗೆವರೆಗೂ ಚೆನ್ನಾಗಿ ನೆಂದ ನಂತರನೇ ನಾವು ಇದನ್ನು ಬೇಯಿಸಿ ಇಟ್ಕೋಬೇಕು. ಸೊ ಓವರ್ ನೈಟ್ ನೆನೆಸಿರುವಂಥ ಕಾಳನ್ನು ಕುಕ್ಕರಲ್ಲಿ ಸ್ವಲ್ಪ ನೀರು ಉಪ್ಪು ಹಾಕಿ 4 ವಿಸಿಲ್ ಕುಗ್ಸಿ ಇಟ್ಕೊಂಡಿದ್ದೀನಿ. ಈ ರೀತಿ ಸ್ವಲ್ಪ ನುಣ್ಣಗಾಗೋವರೆಗೂ ಬೇಯಿಸಿ ಇಟ್ಕೋಬೇಕು. 4 ವಿಸಿಲ್ ಕುಗ್ಸಿರೋವಂಥ ಕಾಳು ರೆಡಿ ಮಾಡ್ಕೊಂಡ ನಂತರ ನಾವು ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಬಾಣಲಿನಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಹಾಗೆ ನಮಗಿದು 2 ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ರುಬ್ಕೊಂಡು ಇಟ್ಕೊಳ್ಳೋಣ, ಇನ್ನೊಂದನ್ನು ಕಟ್ ಮಾಡಿ ಇಟ್ಕೊಳ್ಳೋಣ. ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಪಲಾವ್ ಎಲೆ, ಹಾಗೆ ಸ್ವಲ್ಪ ಸೌತ್ ಇಂಡಿಯನ್ ಟಚ್ ಕೊಡೋ ರೀತಿಯಲ್ಲಿ ಒಂದು ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡ ನಂತರ ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಸಣ್ಣ ಕಟ್ ಮಾಡಿರುವಂಥ ಈರುಳ್ಳಿನ ಲೈಟಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೋಬೇಕು. ಆನಂತರ ಅದಕ್ಕೇನೆ ಒಂದು ಈರುಳ್ಳಿ ರುಬ್ಬಿ ಹಾಕ್ತಿದ್ದೀನಿ. ರುಬ್ಬಿ ಹಾಕೋದ್ರಿಂದ ಗ್ರೇವಿ ನಮಗೆ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಸಣ್ಣ ಉರಿನಲ್ಲೇ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಸೊ ಈ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಸಣ್ಣ ಉರಿನಲ್ಲಿ ಹುರ್ಕೋತಾ ಇರುವಂಥ ಟೈಮಲ್ಲೇ ಇದಕ್ಕೆ ಒಂದು 3 ಟೊಮೆಟೊ ಗ್ರೈಂಡ್ ಮಾಡಿ ಟೊಮೆಟೊ ಪ್ಯೂರಿ ಮಾಡಿ ಹಾಕೋಣ. ಸೊ ನೀವು ಇದನ್ನು ಕಟ್ ಮಾಡಿ ಕೂಡ ಹಾಕ್ಕೋಬೋದು. ನಮಗೆ ಗ್ರೇವಿ ಚೆನ್ನಾಗಿ ಬರಬೇಕು ಅಂದರೆ ಈ ರೀತಿ ರುಬ್ಬಿ ಹಾಕ್ಕೊಂಡ್ರೆ ಗ್ರೇವಿ ನಮ್ಗೆ ಅನ್ನಕ್ಕೆ ಚೆನ್ನಾಗಿರುತ್ತೆ. ಆನಂತರ ಇದಕ್ಕೆ ಏನೋ ಒಂದು 3 ಮೆಣಸಿನ್ಕಾಯಿನ ಸೀಳ್ಬಿಟ್ಟು ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗಿ ಚೆನ್ನಾಗಿ ಅದು ಬೇಯೋವರೆಗೂ ಬೇಯಿಸ್ಕೊಳ್ಳೋಣ. ಇದು ಬೇಯುವಂಥ ಟೈಮಲ್ಲೇ ಇದಕ್ಕೆ ಸ್ವಲ್ಪ ಮಸಾಲ ಪುಡಿಗಳನ್ನು ಹಾಕೋತಾ ಇದ್ದೀನಿ. 1/4 ಸ್ಪೂನಷ್ಟು ಅರಿಶಿನ, ಒಂದು ಸಣ್ಣ ಸ್ಪೂನಷ್ಟು ಧನಿಯಾ ಪೌಡರ್, ಖಾರಕ್ಕೆ 1 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಆನಂತರ 1 ಸ್ಪೂನಷ್ಟು ಜೀರಿಗೆ ಪುಡಿ. ಜೀರಿಗೆನ ಮಿಕ್ಸಿನಲ್ಲಿ ಪೌಡ್ರ್ ಮಾಡಿ ಹಾಕ್ಕೊಂಡಿರುವಂಥ ಪುಡಿ. ಆನಂತರ ಸ್ವಲ್ಪ ಉಪ್ಪು. ನಾವೀಗ ಕಾಳು ಬೇಯಿಸುವಂಥ ಟೈಮಲ್ಲಿ ಕೂಡ ಉಪ್ಪು ಹಾಕಿರ್ತೀವಿ. ಈ ಗ್ರೇವಿಗೆ ತಕ್ಕಷ್ಟು ಮಾತ್ರ ಉಪ್ಪು ಹಾಕಿ ಈ ಎಲ್ಲ ಮಸಾಲೆನೂ ಚೆನ್ನಾಗಿ ಹುರ್ಕೋಬೇಕು. ಟೊಮೆಟೊ ಈ ಮಸಾಲೆ ಎಲ್ಲ ಸಣ್ಣ ಉರಿನಲ್ಲಿ ಕುದಿಯುವಂಥ ಟೈಮಲ್ಲೇ ನಾವು ಇದಕ್ಕೆ ಕಾಳನ್ನು ಕೂಡ ಬೇಯಿಸಿಟ್ಕೊಂಡಿರೋದನ್ನ ಹಾಕ್ಬೇಡ. ಈ ರೀತಿ ಕಾಳು ಜೊತೆಗೇ ಮಸಾಲೆನೂ ಕುದಿಸ್ಕೊಂಡಾಗ ಆ ಕಾಳಿಗೂ ಕೂಡ ಚೆನ್ನಾಗಿ ಮಸಾಲ ಹಿಡಿಯುತ್ತೆ. ನೋಡಿ, ಸ್ವಲ್ಪ ಕುದಿ ಬಂದ ನಂತರ ನಾನು ಇದಕ್ಕೆ ಬೇಯಿಸಿಟ್ಕೊಂಡಿರುವಂಥ ರಾಜ್ಮಾ ಕಾಳನ್ನು ಹಾಕಿದ್ದೀನಿ. ಕಾಳಿಗೆ ಬೇಯುವಾಗ ನಾವು ಏನು ನೀರು ಹಾಕಿರ್ತೀವಲ್ಲ ಅದಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ತುಂಬ ಜಾಸ್ತಿ ಇದನ್ನು ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ. ಕಾಳು ಮುಳುಗೋಷ್ಟು ಮಾತ್ರ ನೀರು ಹಾಕಿ ಬೇಯಿಸಿ ಇಟ್ಕೊಂಡಿರಬೇಕು. ಅಷ್ಟು ಮಾತ್ರ ನೀರು ಹಾಕ್ಕೊಂಡ್ರೆ ಸಾಕು. ಕನ್ಸಿಸ್ಟೆನ್ಸಿ ನೋಡಿ, ನಮ್ಗೆ ಇದಿಷ್ಟು ಸಾಕಾಗುತ್ತೆ. ಈ ಮಸಾಲ ಜೊತೆಗೆ ಕಾಳನ್ನ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಸಣ್ಣ ಉರಿ ಮಾಡಿ 10 ನಿಮಿಷ ನಾವು ಇದನ್ನು ಬೇಯಿಸ್ಕೊಳ್ಳೋಣ. ಮೀನ್ ವೈಲ್ ನಾನು ಇದನ್ನು ಒಂದ್ಸತಿ ತಿರುಗಿಸಿ ಬೇಯಿಸ್ತಾ ಇದ್ದೀನಿ. ಈ ಟೈಮಲ್ಲಿ ನೀವು ಬೇಕಾದ್ರೆ ಟೇಸ್ಟ್ ಚೆಕ್ ಮಾಡಿಕೊಂಡು ಉಪ್ಪು ಖಾರ ಅಡ್ಜಸ್ಟ್ ಮಾಡ್ಕೋಬೋದು. ಚೆನ್ನಾಗಿದು ಕುದಿಬೇಕು.
ಒಂದು 3ರಿಂದ 4 ನಿಮಿಷ ಈ ಕಾಳು ಜೊತೆಗೆ ಮಸಾಲೆ ಜೊತೆಗೆ ಕುದಿಸಿದ ನಂತರ ಲಾಸ್ಟಲ್ಲಿ ನಾವು ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ, ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು, ಹಾಗೆ ಲಾಸ್ಟಲ್ಲಿ 1 ಸ್ಪೂನಷ್ಟು ತುಪ್ಪ ಹಾಕಿ ಮುಚ್ಚಿಟ್ಬಿಡೋಣ. ಸೊ ತುಪ್ಪ ಹಾಕೋದ್ರಿಂದ ತುಪ್ಪದ ಘಮ ತುಂಬ ಚೆನ್ನಾಗಿರುತ್ತೆ. ಕಸೂರಿ ಮೇಥಿ, ಕೊತ್ತಂಬರಿ, ತುಪ್ಪ ಎಲ್ಲ ಹಾಕಿ ಸ್ಟವ್ ಆಫ್ ಮಾಡಿ ಮುಚ್ಚಿಟ್ಟು ಒಂದು 2 ನಿಮಿಷ ಬಿಟ್ಟ ನಂತರ ನಾವು ಬಿಸಿ ಬಿಸಿ ಅನ್ನ ಜೊತೆಗೆ ರಾಜ್ಮಾ ಕರಿ ಸರ್ವ್ ಮಾಡ್ಬೋದು. ತುಂಬ ರುಚಿಯಾಗುತ್ತೆ. ಸೊ ತುಂಬ ಸಿಂಪಲ್ ಆಗಿ ಮಾಡ್ಕೊಳ್ಳುವಂಥ ರೆಸಿಪಿ. ಹೈ ಪ್ರೋಟೀನ್ ಇರುವಂಥ ರಾಜ್ಮಾ ಕಾಳನ್ನು ಈ ರೀತಿ ಗ್ರೇವಿ ರೂಪದಲ್ಲಿ ನೀವು ಚಪಾತಿಗೂ ಕೂಡ ಸರ್ವ್ ಮಾಡ್ಬೋದು, ಅನ್ನದ ಜೊತೆಗೆ ಕೂಡ ಸರ್ವ್ ಮಾಡ್ಬೋದು. ಸೊ ತುಂಬ ರುಚಿಯಾಗಿರುವಂಥ ರಾಜ್ಮಾ ಕರಿ ಇಲ್ಲಿ ರೆಡಿಯಾಗಿದೆ. ಈ ರೆಸಿಪಿ ನೀವು ಇದೇ ರೀತಿ ಟ್ರೈ ಮಾಡಿ. ರೆಸಿಪಿ ಟ್ರೈ ಮಾಡಿದ್ಮೇಲೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ.